ಹೇಳ್ತೀಯ ಡ್ಯಾಡಿಗೆ? ಹಾಂ, ಹೇಳು. ಹೋಗಲ್ಲ, ಹೋಗು. ಏನಂತ ಹೇಳ್ತೀಯ ಹೇಳು ಡ್ಯಾಡಿಗೆ.
ನಾನು ಡ್ಯಾಡಿಗೆ ಐಸ್ ಕ್ರೀಮ್ ಕೊಟ್ಟಿಲ್ಲ ಅಂತ.
ಐಸ್ ಕ್ರೀಮ್ ನೀನೇ ತಿನ್ಕೊಂಡೆ ಅಂತ ಹೇಳ್ತೀನಿ ನಾನು. ಮಗ ನನಗೂ ಕೊಟ್ಟಿಲ್ಲ ಡ್ಯಾಡಿ, ಪಾಪನೇ ತಿಂದಿದ್ದು ಅಂತ ಹೇಳ್ತೀನಿ.
ನಿಂಗ್ ಡ್ಯಾಡಿ ಅಲ್ಲ.
ನನಗೆ ಕೊಟ್ಟೇ ಇಲ್ಲಲ್ಲ ನೀನು.
ಡ್ಯಾಡಿ, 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 ನಿಂಗೆ ಐಸ್ ಕ್ರೀಮ್ ಕೊಟ್ಟಿಲ್ಲ ಅಮ್ಮ.
ಯಾಕೆ ಕೊಟ್ಟಿಲ್ಲ ನೀನು?
ಡ್ಯಾಡಿ, ನಂಗೆ ಇವಾಗ ಏನಂತ ನೋಡು.
ಸರಿ ಹೇಳು, ಅದೇನು ಹೇಳು ಡ್ಯಾಡಿ, ಫಸ್ಟ್ ಹೇಳು.
ಡ್ಯಾಡಿ, ಅಮ್ಮ ಐಸ್ ಕ್ರೀಮ್ ಕೊಡಲಿಲ್ಲ ನಿಂಗೆ.
ಎಲ್ಲ ಐಸ್ ಕ್ರೀಮ್?
ಅಮ್ಮ, ಅಮ್ಮ ನಿಂಗೆ ಕೊಡೋಣ ಅನ್ಕೊಂಡು ಕೊಟ್ಟಿಲ್ಲ.
ನೀನು ಎರಡು ತಿಂದಂತೆ.
ಹಾಂ, ಕೇಳು ಕೇಳು.
ಎರಡು ಯಾಕೆ ತಿಂದಿ ನೀನು ಸುಬಿ?
ಅಪ್ಪ, ಚಪ್ಪಲಿ ಬಿಡಬೇಕಿತ್ತು.
ಈ ಡೌಗಳಿಗೇನು ಕಡಿಮೆ ಇಲ್ಲ ಬಾ.
ಪಾಟಿ ಹತ್ತಿ ಕೊಟ್ಟಿಲ್ಲ ಅಮ್ಮ.
ಆ ದುಡ್ಡು ಯಾರು ಕೊಟ್ಟಿದ್ದು? ಹಾಂ, ತಡಿ, ದುಡ್ಡು ಯಾರು ಕೊಟ್ಟಿದ್ದು ಹೇಳು. ಐಸ್ ಕ್ರೀಮ್ ಕೊಡಕ್ಕೆ ದುಡ್ಡು ಯಾರಪ್ಪ ಕೊಟ್ಟಿದ್ದು?
ಡ್ಯಾಡಿ.
ಹಾಂ, I ice cream ಕೊಟ್ಟಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಹೇಳ್ಬೇಡ ಅಂದೆ ತಾನೇ? ಹರ್ಷ, ಹರೀಶ, ಒಂದು ಐಸ್ ಕ್ರೀಮ್ ಕೊಡು ಕೊಡು, ಡ್ಯಾಡಿಗೊಂದು ಇಡು ಅಂದ್ರೆ ಅವಳೇ ತಿನ್ಕೊಂಡ್ಲು ಕಣ ಹರ್ಷ.
ನಾನು ಡ್ಯಾಡಿ, ಅಮ್ಮ ಸುಳ್ಳೆ ತೊಳೆ.
ಇಲ್ಲ ಡ್ಯಾಡಿ, ಅವರೇ ತಿನ್ಕೊಂಡಿದ್ದು ಡ್ಯಾಡಿ.
ನಾನಲ್ಲ.
ಹ್ಞೂ ಹ್ಞೂ ಪಾಪನೇ ತಿಂದಿದ್ದು.
ಇವಾಗ ಅಪ್ಪ, ಇವಾಗ ಅಮ್ಮಂಗೆ ಏನ್ ತರಬೇಡ.
ಹ್ಞೂ, ಸರಿ ಆಯ್ತು. ನಿನಗೆ.
ಅದು ನನಗೆ ತಂದಿರೋ ಡ್ಯಾಡಿ.
ಅಪ್ಪ.
ನಿಂಗೆ ತಿನ್ನೋಡು.
ಆಯ್ತು.
ಸುಳ್ಳು ಯಾಕೆ ಹೇಳ್ತಾ ಇದೀಯ ಮತ್ತೆ ನೀನು?
ನೀರು ಹಾಕಿದ್ಯಾ ಒಂದು?
ಸುಳ್ಳು ಯಾಕೆ ಹೇಳ್ತಿದ್ಯಾ? ಹಾಂ, ಒಯ್ ಒಯ್ ಒಯ್.
ಅಪ್ಪ.